ಕೋಟೆ ಮಲ್ಲೇಶ್ವರನ ಜಾತ್ರೆಯ ತೇರು ಅರ್ಧಕ್ಕೆ ನಿಂತು ಹೋಗಿದೆ. ಎಸ್, ಬೇರಿಂಗ್ ಸಮಸ್ಯೆಗೆ ಅರ್ಧಕ್ಕೆ ನಿಂತ ಕೋಟೆ ಮಲ್ಲೇಶ್ವರ ತೇರು. ಕೋಟೆ ಮಲ್ಲೇಶ್ವರ ದೇವಸ್ಥಾನದಿಂದ ರಥ ಬೀದಿಗೆ ಬಂದು ಸ್ಟಾಪ್ ಆಗಿದೆ. ಬಳ್ಳಾರಿ ನಗರದಲ್ಲಿ ನಡೆಯುವ ಈ ಕೋಟೆ ಮಲ್ಲೇಶ್ವರನ ಜಾತ್ರೆ ಇನ್ನು ರಥದ ಚಕ್ರದ ಸಮಸ್ಯೆ ಆಗಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ರಥದ ಚಕ್ರಕ್ಕೆ ಸಮಸ್ಯೆಯಾಗಿ ಅರ್ಧಕ್ಕೆ ತೇರು ನಿಂತಿದೆ. ಚಕ್ರಗಳು ಮುಂದೆ ಹೋಗದ ಕಾರಣ ಸದ್ಯ ನಿಂತಲ್ಲೇ ನಿಂತ್ಕೊಂಡಿದೆ ತೇರು. ರಥ ಅರ್ಧಕ್ಕೆ ನಿಂತ ಘಟನೆ ಬಳ್ಳಾರಿ ನಗರದಲ್ಲಿ ನಡೆದಿರುವಂಥದ್ದು. ಸಹಸ್ರಾರು ಭಕ್ತರು ಸೇರಿ ಎಳೆಯುವಂತಹ ರಥ, ಆದರೆ ರಥದ ಗಾಲಿಗೆ ಸಮಸ್ಯೆಯಾಗಿ ಅರ್ಧಕ್ಕೆ ನಿಂತೋಗಿದೆ. ಬಳ್ಳಾರಿ ನಗರದಲ್ಲಿ ಅದ್ದೂರಿಯಾಗಿ ನಡೆಯುವ ಈ ಕೋಟೆ ಮಲ್ಲೇಶ್ವರನ ಜಾತ್ರೆ ಮೊದಲ ಬಾರಿಗೆ ಈ ರೀತಿಯಾಗಿದೆ ಅಂತಾನೆ ಹೇಳಬಹುದು. ರಥದ ಗಾಲಿಯ ಸಮಸ್ಯೆ ಪರಿಶೀಲಿಸಿ ಆ, ಇದೀಗ ಏನಾಗಿದೆ ಅನ್ನೋದರ ಕುರಿತಾಗಿ ನೋಡೋದಕ್ಕೆ ದೇವಸ್ಥಾನದ ಆಡಳಿತ ಮಂಡಳಿ ಕೂಡ ಮುಂದಾಗಿದೆ. ರಥದ ಗಾಲಿಗಳು ಮುಂದೆ ಹೋಗದ ಕಾರಣ ಸದ್ಯಕ್ಕೆ ನಿಂತಲ್ಲೇ ನಿಂತ್ಕೊಂಡಿದೆ ತೇರು ಅಂತಾನೆ ಹೇಳಬಹುದು. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಸಹಸ್ರಾರು ಭಕ್ತರು ಸೇರಿ ಎಳೆಯುವಂತಹ ತೇರು ಇದೀಗ ನಡು ರಸ್ತೆಯಲ್ಲೇ ನಿಂತಿದೆ ಅಂತಾನೆ ಹೇಳಬಹುದು. ಇನ್ನು ವಿಘ್ನದ ಸೂಚಕ ಏನಾದರೂ ಕೊಡ್ತಾ ಇದೆಯಾ ಅಂತ ಸಾರ್ವಜನಿಕರೆಲ್ಲರೂ ಕೂಡ ಭಯಭೀತರಾಗಿದ್ದಾರೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ನಡೆದುಕೊಂಡು ಬಂದಿರುವಂತಹ ಜಾತ್ರೆ ಇದು, ರಥೋತ್ಸವ ಇದು, ಈ ಬಾರಿ ಈ ರೀತಿ ಆಗೋಯ್ತಲ್ಲ ಅಂತ ಭಕ್ತರೆಲ್ಲರೂ ಕೂಡ ಭಯದಲ್ಲಿದ್ದಾರೆ. ಇದೇನಾದ್ರೂ ವಿಘ್ನದ ಸೂಚನೆನಾ, ವಿಘ್ನದ ಸೂಚಕನ ಅಂತ ಸಾರ್ವಜನಿಕರು ಕೂಡ ಭಾವಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.